ನಾನು ನಿಮ್ಗೆ ತಿಳಿಸ್ಕೊಡ್ತೀನಂತ. ಬನ್ನಿ, let's go, ಹೋಗೋಣ ಅಂತ. ಒಳಗೆ ಯಾವ ರೀತಿ ತಲೆ ಬಗ್ಗೆ ನೋಡ್ಬೇಕಾಗತ್ತೆ.
ನಾನಾರು ಕಶ್ಯಪ ಬ್ರಹ್ಮನ ಮಗ.
ಸ್ನೇಹಿತರೆ, ತುಂಬಾ ಎಂಟರ್ಟೈನ್ಮೆಂಟ್ ಆಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಬಂದಿದ್ದಕ್ಕೂ ಒಂದು ಯೂಸ್ ಆಯ್ತು ಅನ್ಕೋತೀನಿ.
ಯಾರಿವಳು ಯಾರಿವಳು?
ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಕುಡ್ದಾಗ ನಿಷೇಧ ಮಾಡ್ತಿರ್ತಾರ ಸ್ನೇಹಿತರೆ, ನೋಡ್ತಿರ್ಬೋದು.
ವೆಂಕಟರಮಣ ಗೋವಿಂದ.
ಸ್ನೇಹಿತರೆ, ನೋಡ್ಬೋದು ಇದೆ. ಸ್ನೇಹಿತರೆ, ಇವಾಗ ಅದ್ಭುತ ನೋಟದ ಒಳಗಡೆ ಹೋಗೋಣ ಅಂತ. ಯಾವ ರೀತಿ ಅದ್ಭುತ ನೋಟ ಐತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಂತ. ಬನ್ನಿ, let's go, ಹೋಗೋಣ ಅಂತ. ಒಳಗೆ ಯಾವ ರೀತಿ ಐತೆ ಅದ್ಭುತ ನೋಟ ನೋಡೋಣ ಅಂತ. ಅಯ್ಯೋ ಏ ಬಸ್ಸು, ಅದ್ಭುತ ನೋಟದಾಗ ಮೊದಲೇ ಹೆಜ್ಜೆ ಐತಿ ಅಲ್ಲ ಬಸ್ಸು. ಸ್ನೇಹಿತರೆ, ನಾವು ತುಂಬಾ ಹೈಟ್ ಇರುವ ಕಾರಣದಿಂದಾಗಿ ನಮ್ಗೆ ಬರೋಬ್ಬರಿ ಕಾಣ್ತಾ ಇಲ್ಲ. ತಲೆ ಬಗ್ಗೆ ನೋಡ್ಬೇಕಾಗತ್ತೆ. ಓ ಮೈ ಗಾಡ್, ಬಸಣ್ಣ ಯಾವ ರೀತಿ ಇದ್ದದಿ ಮರೆ ನೀನು? ಎಲ್ಲಿ ನೋಡಿ. ಸ್ನೇಹಿತರೆ, ಪ್ರತಿಯೊಂದು ಮಿರರ್ ಅಲ್ಲಿ ಕೂಡ ಬೇರೆ ಬೇರೆ ತರನಾದಂತ ಒಂದು ವಿಚಿತ್ರವಾದಂತ ಕಾಣ್ತೈತೆ ಸ್ನೇಹಿತರೆ. ಓ ಸ್ನೇಹಿತರೆ, ನೋಡಿ ನಾವು ಯಾವ ರೀತಿಯಾಗಿ ಒಂದು ಬಟ್ಟೆ ಟುಮ್ಮನ್ ತರ ಕಾಣ್ತಾ ಇದೀವಿ ಸ್ನೇಹಿತರೆ. ಯಾವ ರೀತಿ ಐತಿ ಮಿರರ್, ನಗು ಬರ್ತಾ ಇದೆ ಸ್ನೇಹಿತರೆ ನನಗೆ. ನಿಮ್ಗೆ ಯಾವ ರೀತಿ ಅನಿಸ್ತಾ ಇದೆ ಕಾಮೆಂಟ್ ಮಾಡಿ ತಿಳಿಸಿ. ಜಿಂಗಲಕ ಜಿಂಗಲಕ
ನಮಗೆಲ್ಲ ಗೊತ್ತಾಗೋಯ್ತು.
ಜಿಂಗಲಕ ಜಿಂಗ. ಬಸ್ಸು. ಅದ್ಭುತವಾದಂತ ಸ್ನೇಹಿತರೆ, ನೀವು ನೋಡ್ಬೋದು, ಪ್ರತಿಯೊಬ್ರು ಕೂಡ ತುಂಬಾ ಜನ ಬಂದಿದಾರ.
ಮಂಡ್ಯದ ಗಂಡು, ಮಂಡ್ಯದ ಗಂಡು, ಮಂಡ್ಯದ ಗಂಡು.
ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಯಾವ ರೀತಿ ಕಾಣ್ತಾ ಇದೆ. ನಮ್ ಕಾಲ್ ಎಷ್ಟು ಉದ್ದ ಕಾಣ್ತಾ ಇದೆ, ನಮ್ ಬಾಡಿ ಮಾತ್ರ ಚಿಕ್ಕದಿದೆ ಸ್ನೇಹಿತರೆ. ಇದ್ರೊಳಗೆ ನೋಡ್ಬೋದು.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ ಚತುರ್.
ತುಂಬಾ ನಗು ಬರ್ತದೆ ಸ್ನೇಹಿತರೆ ನನಗಂತೂ ಇವಾಗ. ಸ್ನೇಹಿತರೆ, ಕಾಲ್ ಒಳಗ್ ಸಿಕ್ಕೋದಾಗ ಸ್ನೇಹಿತರೆ, ಇಲ್ಲಿ ನೋಡ್ಬೋದು. ಬಸ್.
ರಾಮಲಿಂಗ. ಸ್ನೇಹಿತರೆ, ತುಂಬಾ ಎಂಟರ್ಟೈನ್ಮೆಂಟ್ ಆಗ್ತಾ ಇದೆ ಸ್ನೇಹಿತರೆ. ಇಲ್ಲಿ ಬಂದಿದ್ದಕ್ಕೂ ಒಂದು ಯೂಸ್ ಆಯ್ತು ಅನ್ಕೋತೀನಿ. 200
ಯಾರಿವಳು ಯಾರಿವಳು ಸೂಜಿಮಲ್ಲಿ ಕಣ್ಣವಳು.
ರೂಪಾಯಿ ಕೊಟ್ಟಕ್ಕೂ ಯೂಸ್ ಆಗೈತೆ ಸ್ನೇಹಿತರೆ ನಿಜವಾಗ್ಲೂ. ಸ್ನೇಹಿತರೆ ನೋಡ್ಬೋದು, ನಮ್ಮ ಬಾಡಿ ತುಂಬಾ ಉದ್ದ ಇದೆ, ತಲೆ ಅಷ್ಟೇ ಇದೆ, ಮತ್ತು ಕಾಲುಗಳು ಗಿಡ್ಡಗಾಗ್ಯಾವು, ಒಂಥರ ವಿಚಿತ್ರ ವಿಚಿತ್ರ ಆಗಿ ಕಾಣಿಸ್ತಾ ಇದೆ. ಇದೇನೋ ಮರ ನಾವು ಕಾಣೋದೇನು ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಒಂಥರ ಒಂಟಿಗೆ ಆಗೈತೆ ಸ್ನೇಹಿತರೆ. ಮ್ಯಾಗ ಕಾಲು ತೆಳ್ಳಗ, ಮ್ಯಾಗ ಬಾಡಿ ದಪ್ಪಗ ನೋಡಿ ಸ್ನೇಹಿತರೆ ಯಾವ ರೀತಿ 25 ಅಡಿ ಕಟ್ಟೋದಾಗ ಐತಿ ಸ್ನೇಹಿತರೆ. ಇದು ಸೇಮ್ ಹಂಗ ಐತಿ ಸ್ನೇಹಿತರೆ. ಇದು ಪಾದ ಚೇಂಜ್ ಆಗುತ್ತ ಸ್ನೇಹಿತರೆ, ಇದ್ರೊಳಗ ಪಾದ ಚೇಂಜ್ ಆಗ್ತಾ ಇಲ್ಲ ಸ್ನೇಹಿತರೆ. ಇದು ನೋಡ್ತಾ ಇದ್ರೆ ಕಣ್ಣು ತಿರುಗ್ತಾ ಇದೆ ಸ್ನೇಹಿತರೆ, ತಲೆ ತಿರುಗ್ತಾ ಇದೆ ಸ್ನೇಹಿತರೆ ಇದ್ರೊಳಗ. ಅಯ್ಯಪ್ಪ ಮೈ ಗಾಡ್. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಕುಡ್ದಾಗ ನಿಷೇಧಾಗ ಮಾಡ್ತಿರ್ತಾರ ಸ್ನೇಹಿತರೆ, ನೋಡ್ತಿರ್ಬೋದು. ಇಲ್ಲ ಸ್ನೇಹಿತರೆ ನನ್ಗೆ ಇಲ್ಲಿ ಸ್ನೇಹಿತರೆ ಲಾಸ್ಟ್ ಫೈನಲ್ ಇದೊಂದ್ ಐತಿ, ಇದೊಂದು ಬಸ್ಸವ್ರು ತೋರಿಸ್ತಾರ ತುಂಬಾ ಅದ್ಭುತವಾಗಿ ನೋಡ್ಬೋದು. ಬಸ್ ಕೂಲ್ ನೋಡೋ ನೀನ್ ಹೆಂಗ್ ಸ್ಟೈಲಿಶ್ ಆಗ ಮ್ಯಾಟ್. ಸ್ನೇಹಿತರೆ ಇವಾಗ ಗಾಜಿನ ಮನ್ಯಾಗ ಹೋಗ್ತೀವಿ. ಅದ್ಭುತ ನೋಟ ನೋಡ್ಕೊಂಡ್ ಬಂದೀವಿ. ಈಗ ಗಾಜಿನ ಮನ್ಯಾಗ ಹೋಗ್ತೀವಿ. ಯಾವ ರೀತಿ ಗಾಜಿನ ಮನೆ ಐತಿ ನಿಮ್ಗೆ ತೋರಿಸ್ತೀವಿ, ನಾವು ಎಂಜಾಯ್ ಮಾಡ್ತೀವಿ. ಬನ್ನಿ ಲಾಸ್ಟ್ ಒಳಗ್ ಹೋಗೋಣ. ಸ್ನೇಹಿತರೆ ಇಲ್ಲಿ ಇರೋದೇ 10-12 ಜನ ಸ್ನೇಹಿತರೆ. ನೀವೆಲ್ಲ ಸುತ್ತಲೂ ನೋಡಿದ್ರೆ ಒಂದು ಎಷ್ಟೋ ಇದು ಮಹಾಕುಂಭಮೇಳದ ಹೋಯಲ್ಲ ಜನ ಆ ರೀತಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಬಾ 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 ಬಾ, ಅದ್ಭುತವಾದಂತ ಸ್ಥಳ ಸ್ನೇಹಿತರೆ. ಅದ್ಭುತ, ಎಂತ ಅದ್ಭುತ ಅಂತಂದ್ರೆ ಗಾಜಿನ ನೋಟ ಹಂಗೈತೆ ಸ್ನೇಹಿತರೆ. ಸೇಮ್ ಯಾವ ರೀತಿ ಅಂದಾರ ಸ್ನೇಹಿತರೆ. ಈಗ ನೋಡ್ತಿರ್ಬೋದು, ನಾ ಇಬ್ರು ಇಲ್ಲಿ ನಿಂತಿದೀವಿ. ಇಲ್ಲಿ ಹೆಂಗ್ ಯಾವ ರೀತಿ ಜನ ಕಾಣಿಸ್ತಾರೆ. ಇಲ್ಲಿ ನಮ್ ಮುಂದ ಬರೀ 10 ಜನ ಅದಾರ ಸ್ನೇಹಿತರೆ ಅಷ್ಟೇ, ಜಾಸ್ತಿ ಇಲ್ಲ. ಅವ್ರದ್ದು ಡಬಲ್ ಟ್ರಿಬಲ್ ಫೋರ್ಬಲ್ ಸಿಕ್ಸಬಲ್ ಅವು ಎಷ್ಟು ಬಲ್ ಅದ ಅಷ್ಟು ಬಲ್ ಅದ ಸ್ನೇಹಿತರೆ ಇಲ್ಲಿ. ಅಬ್ಬಬ್ಬಬ್ಬಬ್ಬ. ಅದ್ಭುತ ಅದ್ಭುತ. ನಾನಂತೂ ಫುಲ್, ನಾನು ಬಸ್ಸು ಫುಲ್ ಎಂಜಾಯ್ ಮಾಡಕತ್ತೀವಿ ಇವತ್ತ. 200 ರೂಪಾಯಿ ಕೊಟ್ಟಿದ್ದಕ್ಕೂ ಸಾರ್ಥಕ ಐತೆ ಸ್ನೇಹಿತರೆ. ನಿನ್ಗೆ ಹೆಂಗ್ ಅನ್ಸಾಕ್ತಿತ್ತು? ಹೆಂಗ್ ಅನ್ಸಾಕ್ತಿತ್ತು ಇದು? ಮಸ್ತ ಇಷ್ಟ ಆಗೈತಿಲ್ಲ? Thank you. ಇಲ್ಲೂ ನಾನೇ, ಇಲ್ಲೂ ನಾನೇ, ಇಲ್ಲೂ ನಾನೇ, ಇಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ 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 ನಾನೇ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಸ್ನೇಹಿತರೆ, ಇವಾಗ ಫೋಟೋ ಶೂಟ್ ಸ್ಥಳದಾಗ ಹೋಗ್ತೀವಿ. ಯಾವ ರೀತಿ ಫೋಟೋ ಶೂಟಿಂಗ್ ಏನ್ ಮಾಡ್ಬೋದು ನಿಮ್ಗೆಲ್ಲ ತೋರಿಸ್ನಂತ, ಯಾವ ರೀತಿಯಾಗಿ ಅದ್ಭುತವಾದಂತ ಫೋಟೋ ಬರ್ತಾವ ಅನ್ನೋದು ನಿಮ್ಗೆಲ್ಲ ಗೊತ್ತಾಗ್ತದೆ ಸ್ನೇಹಿತರೆ. ಈಗ ನಿಮ್ಗ ಏನ್ ಮಾಡ್ತಪ್ಪ ಅಂತಂದ್ರೆ, ನಾವು ಕ್ಯಾಮ್ರಾ ತಂದೀವಿ, ಕ್ಯಾಮ್ರಾದಲ್ಲಿ ಫೋಟೋ ತೆಗೆದು ನಿಮ್ಗ ಹಾಕಿ ತೋರಿಸ್ನಂತ. ಯಾವ ರೀತಿ ಬಂದಾವು ನೀವೇನ್ ಮಾಡ್ಬೇಕು, ಕಾಮೆಂಟ್ ಮಾಡಿ ತಿಳಿಸ್ಬೇಕು. ಬನ್ನಿ ಆಯ್ತು. ಸ್ನೇಹಿತರೆ, ಇದು ಆದ್ರೂ ಸ್ವಲ್ಪ ಸೆಕೆ ಐತಿ, ಬ್ಯಾಸಿಗಿನ ಸ್ವಲ್ಪ ಬಹಳ ಸೆಕೆ ಅನ್ಸುತ್ತೆ. ಇವಾಗ ನಾವು 3D ಸಿನಿಮಾದಾಗ ಹೋಗ್ತೀವಿ. 3D cinema ಯಾವ ರೀತಿ ಐತೆ ಅನ್ನೋದನ್ನ ನೋಡೋಣ ಅಂತ. ಎಲ್ಲ ಮೈ ಎಲ್ಲ ಜುಮ್ ಜುಮ್ ಅನ್ನಂಗ್ ಆಗತ್ತೆ, ಹೆಂಗಾಗತ್ತೆ ನೋಡೋಣ. Let's go. Spect ಹಾಕೋಕೇನ್ರಿ? ಅಯ್ಯೋ ಬಂದ್. ಸ್ನೇಹಿತರೆ, ಇವಾಗ ನೋಡಿದ್ರಲ್ಲ 3D cinema ಯಾವ ರೀತಿ ಇತ್ತು, ಒಂಥರ ಕಣ್ಣಿಗೆ ಬಂದ್ ಹೊಡೆದಂಗ ಆಗತ್ತೆ ಸ್ನೇಹಿತರೆ. ನೀವು ಬಂದ್ ನೋಡ್ಬೇಕು, ಮಜಬೂತ್ ಐತಿ ಸ್ನೇಹಿತರೆ, ಮಿಸ್ ಮಾಡ್ಲೇಬೇಡಿ. ನೀವು ಯಾವತ್ತಾದ್ರೂ ಒಂದಿನ ಬಂದ್ ಭೇಟಿ ಕೊಡ್ಲೇಬೇಕು ನೀವು. ನನಗಂತೂ ಫುಲ್ ಮಜಾ. ನಾನು ನಮ್ಮ ಫ್ರೆಂಡ್ ಇಬ್ರು ಕೂಡ ಮಸ್ತ್ ಮಜಾ ತಗೋತಾ ಇದೀವಿ, ಮಸ್ತ್ ಎಂಜಾಯ್ ಮಾಡ್ತಾ ಇದೀವಿ. ನೀವು ಒಮ್ಮೆ ಎಂಜಾಯ್ ಮಾಡಕ್ ಬರ್ರಿ. ನೋಡಿ ಹೆಂಗೆ ಚಸ್ಮಾ, ಚಸ್ಮಾ ಅಂಕಲ್, ಚಸ್ಮಾ ಅಂಕಲ್,
अंकल आपका चश्मा।
ಜಾಲಿ ಜಾಲಿ, ಜೇಬ್ ಖಾಲಿ. ಒಂದು ಚಸ್ಮಾ ಐತಿ, ಚಸ್ಮಾ ಹಾಕೋತೀನಿ.
ಬೆಂಕಿ ಹೆಂಗ ಬೆಂಕಿ ಕಣ್ಣಿಗೆ ಬಂದು ಹೊಡೆದಂಗ ಆಗುತ್ತಲ್ರಿ. ನೀವೇ ಆಪರೇಟಿಂಗ್ ಮಾಡ್ತೀರೇನ್ರಿ ಅಲ್ಲಿ? ನನಗಂತೂ ಫುಲ್ ಅಂಜಿಕ್ ಬಂದೈತೆ ಪಾಪ, ಕಣ್ಣಿಗೆ ಬಂದು ತಾಪ್ ತಾಪ್ ಬಡಿತ ಎಲ್ಲಿ ಮ್ಯಾಗ ಬಂದ್ಬಿಟ್ಟು ಅಂತ ಮಾಡಿದ್ದೆ.
कैसा लगा मेरा मजाक?
ಸ್ನೇಹಿತರೆ, ಇವಾಗ ವಿಜ್ಞಾನಕ್ಕೆ ಸವಾಲು ವಹಿಸದಂತ ಈ ಗುಹೆಯೊಳಗೆ ಹೋಗ್ತಾ ಇದೀವಿ, ಈ ಸ್ಥಳದಾಗ ಹೋಗ್ತಾ ಇದೀವಿ. ವಿಜ್ಞಾನ ಹೆಂಗೈತಿ ಏನೈತಿ ನೋಡೋಣ ಅಂತ. ರಾಜ್ಗಾವ್ ಟಡನ್ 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 ಟಡನ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ.
ಇದೇನಾಗುತ್ತೋ ಇದು ಬಸ್. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಈ ರಂಧ್ರದಲ್ಲಿ ಏನಾಗತ್ತಪ್ಪ ಅಂತಂದ್ರೆ ಇಲ್ಲಿ ಗಾಳಿ ಬರ್ತೈತಿ. ಆದ್ರೆ ಇದ್ರ ಮ್ಯಾಗ ಬಾಲ್ ಇಟ್ರೆ ಹಾರಿ ಹೋಗ್ಬೇಕು ಸ್ನೇಹಿತರೆ. ಆದ್ರೆ ಇದು ಏನಾಗುತ್ತೆ ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇವಾಗ ಸೌಂಡ್ ಬರ್ತಾ ಇದೆ, ಈಗ ಗಾಳಿ ಬರ್ತಾ ಇದೆ. ಸ್ನೇಹಿತರೆ ನೋಡ್ಬೋದು, ಇದೇ ವಿಜ್ಞಾನ ಸ್ನೇಹಿತರೆ. ಅದಕ್ಕೋಸ್ಕರ ನಾವ್ ಇಲ್ಲಿ ಬರ್ಬೇಕು. ಈ ರೀತಿಯಾದ ಅದ್ಭುತಗಳನ್ನ ನಾವು ನೋಡ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನೋಡ್ಬೋದು, ಇಲ್ಲಿ ಒಂಥರ ನರಗಳು ಇರ್ತಾವಲ್ಲ, ಆ ರೀತಿಯಾದಂತ ಒಂದು ಒಳಗ ಆಕೃತಿ ಸ್ನೇಹಿತರೆ. ಆ ರೀತಿಯಾದ ಒಂದು ಏನ ಸ್ಪರ್ಶ ಆಗುತ್ತೆ ಸ್ನೇಹಿತರೆ. ಇದನ್ನ ನಾವ್ ಎಲ್ಲಿ ಟಚ್ ಮಾಡ್ತೀವಿ ಅಲ್ಲಿ ನಮಗೆ ಅಲ್ಲಿ ಒಂಥರ ಲೈಟ್ ಹತ್ತತ್ ನೋಡಿ ಸ್ನೇಹಿತರೆ. ಈ ಕಡೆ ಹಿಂದೆ ಸ್ನೇಹಿತರೆ ಹಿಂಗ್ ನೋಡ್ಬೋದು, ಸೀದಾ ನಮ್ ಕೈಗೆ ಜಾಯಿಂಟ್ ಹಾಕೋದು ಶಾಕ್ ಕೊಡೋರ್ ಗತೆ ಆಗೈತೆ ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು, ಇದೇ ಅದ್ಭುತ ಸ್ನೇಹಿತರೆ. ಈಗ ಸ್ನೇಹಿತರೆ ನೆಕ್ಸ್ಟ್ ಸ್ನೇಹಿತರೆ, ಇವಾಗ ನಾ ಬಾಯಿ ಒಳಗೆ ಜಿಗಿತೀನಿ ಸ್ನೇಹಿತರೆ, ಜಿಗಿತೀನಿ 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 ಸ್ನೇಹಿತರೆ. ಓ
ನಿನ್ ಮುಖ ನೀನು ಯಾವತ್ತಾದ್ರೂ ಕನ್ನಡಿಲ್ ನೋಡಿದ್ಯಾ?
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ಜಿಗೋದಾಗಲ್ಲ ಸ್ನೇಹಿತರೆ, ಯಾಕಂದ್ರೆ ಗ್ಲಾಸ್ ಇದೆ ಒಳಗೆ. ಜ್ಞಾನದ ಒಂದು ನಾವು ಸ್ಥಳದಾಗ ಬಂದಿವಲ್ಲ, ಈ ರೀತಿಯಾದಂತ ಡಿಸೈನ್ ಸ್ನೇಹಿತರೆ. ತುಂಬಾ ಆಳವಾಗಿ ಕಾಣ್ತೈತಿ, ಬಟ್ ಆಳವಾಗಿ ಇಲ್ಲ, ಒಂಥರ ಅದ್ಭುತವಾಗಿ ಮಾಡಿದ್ದಾರೆ ಇದನ್ನ. ನನ್ನ ಪ್ರತಿಬಿಂಬ ನೋಡ್ತಿರ್ಬೋದು ಕೆಳಗಡೆ ಎಷ್ಟು ಹೊಳೆ ಆಗತೈತಿ ಅನ್ನೋದು ನಿಮ್ಗೆಲ್ಲ ಕಾಣ್ತೈತಿ. ಬಟ್ ಇದು ಮ್ಯಾಗ ಇಲ್ಲ ಐತಿ. ಮಾಡಿದ ಅಂತ ಅನ್ಸ್ಬೇಕಿತ್ತು ಆದ್ರೂ ಬಟ್.